ಅಯ್ಯವ್ವ, ಹೆಜ್ಜಡಗ್ಲಿ ಹೋತ ನಡಾನ ಮುರಿದು ಬಿಟ್ಟ. ನಡ ಅನ್ನೋದು ಏನಿಲ್ದಂಗೆ ಆಗ್ಬಿಡ್ತಿ ಜೀವನದಾಗ. ನೀನು ಒದ್ದ ನನಗೆ ತಲೆಗೆ ಪೆಟ್ಟಚಿದಿ, ಆ ಒದ್ದ ನನ್ನ ನಡ ಮುರಿದು ಬಿಟ್ಟ. ಒಬ್ಬೊಬ್ಬರು ಒಂದೊಂದು ಮುತ್ತುಗಳದರಿ ಅಪ್ಪ, ಸಾಕಾತ. ನಿಮ್ಮ ಮನೆಗೆ ಮದುವೆ ಆಗಿ ಬಂದು ನನ್ನ ಹಣೆ ಬರ ನಿಮ್ಮ ಕಡೆ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಸಾಯೋದ ಆತ್ ನನ್ನ ಹಣೆ ಬರ.
ತನ್ನಗ ಕುಂತಿ ಹಂಗ ನೀನು? ಆ ಅಲ್ಲಿ ಯಾವಕ್ಕೆ ಏನೋ ಹೇಳಂತ ಕೇಳಾಕ್ ಹೋಗಿ ಅವನ ಕಡೆ ಇಕ್ಕಿಸ್ಕೊಂಡಿದಿ. ಹಾಂ.
ಏನು ಮಾಡಲಿ? ಆಕೆ ಬಂದು ಹೇಳ, ಮತ್ತು ಹಿಂಗೆ ನಿನ್ನ ಮಗ ಅಲ್ಲಿ ಹೊಲದಾಗ ಆಕಿ ಅದಾಳಲ್ಲಕ್ಕೆ ಕರಬಸಪ್ಪನ ಹೆಂಡತಿ ಸೂಂದ್ರಿ, ಆ ಸುಂದ್ರಿನ ಇದನ್ನ ಮಾಡತಾನ ಇಟ್ಕೊಂಡಾನ. ಮತ್ತು ಅದಕ್ಕೆ ಆಕಿನ ಹಿಂದಿಂದ ಅಡ್ಡಾಡತಾನ ಹೊಲದಾಗನು ಕಬ್ಬಿನ ಗದ್ದ್ಯಾಗ ಆಕಿ ಜೊತೆನೇ ಇದ್ದ. ಅದಕ್ಕೆ ಊರು ಮಂದಿಲ್ಲ ಅದನ್ನ ಮಾತಾಡಕತ್ತಾರ, ನಿನ್ನ ಮಗ ಬುದ್ಧಿ ಹೇಳಂದ್ಲ. ಹೇಳ್ಬೇಕಂತ ನುಕ್ಕ ಟುತ್ಕೆ ಅಂದ್ರೆ ಬರೋದಕ್ಕೆ ಗಸಕನ ಕುಡ್ದ ಬಂದ್ಬಿಟ್ಟಾನ. ನಾ ಕೇಳೋದಕ್ಕೆ ಅವ್ನು ಬರೋದಕ್ಕೆ ಚಾಟ್ ಆತ, ಅವ್ನಿಗೆ ಏನು ಸಿಟ್ಟು ಬಂದಿತ್ತು ಯಾವ ಗೊತ್ತಾ, ಜಾಡ್ ಜಾಡ್ಸಿ ಒದ್ದು ಬಿಟ್ಟ ಹೊಡ್ತಾ ಹಿಡ್ಕೊಲ್ಲ, ನಡಾನ ಮುರಿದು ಹೋತು. ನಾ ಏನು ಮಾಡಲಿ? ಎಲ್ಲಿ ನಿಗರ್ಕೊಂಡು ಹೋಗಿದ್ದ ನೋಡಂಗಾರ, ಮನ್ಯಾಗನ ಇಲ್ಲ. ಎಲ್ಲಿ ಹೋಗಿದ್ದ ನೋಡು, ಒಂದು ಹೊಡಿದಕ್ಕೆ ಮನೇನ ಬಿಟ್ಟು ಹೋಗಿದ್ದಾನ, ಚಪ್ಪಲ್ ಗಿಪ್ಪಲ್ ಎಲ್ಲ ಬಿಟ್ಟು ಹೋಗ್ಯಾನ.
ಹೋದ್ರೆ ಹೋಗ್ಲಿ ಬಿಡು, ಅವನು ಮತ್ತೇನ ನನ್ನ ಬಾಯಿಗೆ ಅಗದ ಬರ್ತೈತಿ. ಇನ್ನ ಇದ್ದಿರ ಇನ್ನೂ ಒಂದು ನಾಲ್ಕು ಚಪ್ಪಲ್ ಹರಿ ಹೊಡಿತೀನಿ ಅವನ, ಸುಮ್ಮ ಮತ್ತೆ ಜಿಗುತಾನ ಉಳ್ಕೊಂಡಾನ. ಹ್ಞೂ.
ಅತ್ತಿ ಮಾವ ಅಲ್ರಿ, ಅವರು ನಿನ್ನೆ ಹೋದವರು ಮನೆಗೆ ಪತ್ತೆನೇ ಇಲ್ಲ. ನನಗೂ ಹೊಟ್ಟೆ ಇನ್ನೂ ಸಾಕತ್ಬಿಟ್ಟೈತಿ. ಒಂದ್ಸಲ ದವಾಖಾನಿಗೆ ಹೋಗಿ ಬರೋದಿತ್ತು, ನೀವು ಅತ್ತಿನಷ್ಟೇ ಕರ್ಕೊಂಡು ಹೋಗಿ ಬಂದ್ರಿ. ಅಲ್ಲ, ಎಲ್ಲಾದ್ರೂ ವಿಚಾರಿಸಿ ನೋಡ್ಬೇಕು ಅವ್ರು ಎಲ್ಲದಾರ ಅಂತೇಳಿ.
ಏನ್ ದೊಡ್ಡ ಮನ್ಮತ್ ರಾಯವ ಅವ್ನು ವಿಚಾರಿಸಿ ಹುಡುಕಿ ಕರ್ಕೊಂಡ್ ಬಂದ್ ಮನೆಗೆ ಹಚ್ಚಕ ಊರ್ ಕುಡಕ್ ಮುಳ ಅಂತ ಮುಂದಿಟ್ರಂತ. ನೀ ಎಲ್ಲಿ ಅಂದ ಕಾಲಿಟ್ಟು ನಮ್ಮ ಮನೆಗೆ ಅಂದಿಂದ ಎತ್ಕೊಂತ ಅಡ್ಡಾಡಕತ್ಬಿಟ್ಟ. ನಿನ್ನ ಕಾಲ್ಗುಣ ಚಲೋ ಇಲ್ಲ ನೋಡು. ನನ್ನ ಹೆಂಡತಿ ನಡ ಮುರಿತು, ನನ್ನ ಮಕ್ಕಳು ಮನ್ಯಾಗ ಇಲ್ದಂಗಾತು. ಇಲ್ಲ ಮನೆ ತುಂಬಿ ತುಂಬಿದಂಗಿತ್ತು ನನ್ನ ಮನೆ. ಏನು ಅನಿಷ್ಟಗಳು ಬಂದು ಹೊಕ್ಕೋತಾವ ಮನ್ಯಾಗ, ಯಾರಿಗ್ ಗೊತ್ತು.
ಏನಂದ್ರಿ? ಐ ವೈನಿ, ಅಯ್ಯೋ ಶಿವನೇ, ಏನು ಬಂಗಾರನ ಯವ್ವ, ಏನು ಬಂಗಾರ ಹಾಕ್ಕೊಂಡಾಳ. ಅಲ್ಲ, ರೇಷ್ಮೆ ಸೀರೆ ನೋಡಿದನ, ಏನು ಜಗಮಗ ಅನ್ನತತಿ. ಏನಿಲ್ಲ ಅಂದ್ರೆ ಒಂದು 23,000 ರೂಪಾಯ್ದು ಇದ್ದಿರ್ಬೇಕಾ. ಹಾಂ, ಮೈ ತುಂಬ ಬಂಗಾರ, ಮೂಗ್ನ್ಯಾಗ ಮೂಗ್ ಮತ್ತ ಕೈಯಾಗ ಬಂಗಾರ ಬಳಿ. ಅಲ್ಲಲ್ಲಲ್ಲಲ್ಲಲ್ಲ, ಒಳಗೆ ಖಡಕ್ಕದಾಳಲ್ಲವ ಈ ಹುಡುಗಿ, ಏನು ಚಂದದಾಳ, ಲಕ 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 ಅಂತೇಳಿ. ತ್ರಿಪುರ ಸುಂದ್ರಿಗೆ ನನ್ನ ಸೊಸಿಕ್ಕಿಂತ ರಗಡಿನ ಅದಾಳ ಬಿಡಿಕಿ. ಅವ ಬಾರವ ತಂಗಿ, ನಿಮ್ಮ ತಮ್ಮನ ಹಿಂತೆನಾ ಲಕ್ಷ್ಮಿ? ರೀತಿ ನಮ್ಮ ತಮ್ಮನ ಹಿಂತ್ರಿ, ನಮ್ಮ ಸಂಜನ ಹೆಂಡತಿ. ವೈನಿ ಈಗ ಬಂದ್ರನ? ಅವ್ವ ಬಂದ್ಲ? ಅಪ್ಪ ಬಂದನ? ಇಲ್ಲ ಸಂಜು ಬಂದ? ಇಲ್ಲ, ಯಾರೂ ಬಂದಿಲ್ಲ. ನನಗೆ ನೀನು ನೋಡ್ಬೇಕಂತ ಭಾಳ ಅನಿಸ್ತಾ, ಅದಕ್ಕೆ ಇವತ್ತು ಅತ್ತಿಗೆ ಮಾವಾಗ ಹೇಳಿ ನಾನು ಬಂದ್ಬಿಟ್ನಿ. ಮತ್ತು ಹೆಂಗದಿ ಲಕ್ಷ್ಮಿ, ಆರಾಮದಿ? ಅಲ್ಲ, ಮನೆಗೆ ಬಂದಿಲ್ಲ ನೀನು, ನೀನು ಬರ್ತಕ್ಕೆ ನನಗೊಂಥರ ಆಗತ್ತಿತ್ತ, ಅದಕ್ಕೆ ನೀನು ನೋಡ್ಬೇಕಂತ ಯಾಕೋ ನಂಗೆ ನಿನ್ನೆಯಿಂದ ಅನಿಸ್ತಾ ಇತ್ತಪ್ಪ. ಕನ್ಸಲ್ಲೆಲ್ಲ ನೀನೇ ಬರ್ತಾ ಇದ್ದೆ, ಅದಕ್ಕೆ ನೀನು ನೋಡ್ಬೇಕಂತ ಓಡೋಡ್ ಬಂದೆ ನಾನು. ಮತ್ತೆ ಹೆಂಗದಿ? ಎಲ್ಲಿ ನಿಮ್ಮ ಯಜಮಾನ್ರು ಕಾಣ್ತಾ ಇಲ್ಲ? ಇವರೇ ನಿಮ್ಮ ಅತ್ತೆ ನಿಮ್ಮ ಮಾವ?
ಅಂಕಲ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆಂಟಿ ಚೆನ್ನಾಗಿದ್ದೀರಾ?
ಹ್ಞೂನವ್ವ, ಆರಾಮದವು. ಬರ್ವಾ ಕುಂಡ್ರವ.
ಇಲ್ಲ ಪರವಾಗಿಲ್ಲ ಅಂಕಲ್, ಇದು ರೇಷ್ಮೆ ಸೀರೆ ಅಲ್ವಾ, ಕೂತ್ಕೊಂಡ್ರೆ ಹಾಳಾಗತ್ತೆ. ನಾನು ಹಾಗೆ ನಿಂತ್ಕೊಂಡೇ ಮಾತಾಡ್ತೀನಿ. ಲಕ್ಷ್ಮಿ, ಇದರಲ್ಲಿ ತಗೋ ಮಸಾಲೆ ದೋಸೆ, ಮತ್ತು ನಿನಗೆ ಆಲೂಗಡ್ಡೆ ಪಲ್ಯ, ಚಟ್ನಿ, ಸಾಂಬಾರು. ನಾನೇ ನನ್ನ ಕೈಯಾರ ರೆಸಿಪಿ ಮಾಡಿದ್ದೀನಿ ಗೊತ್ತಾ? ಅದು ಒಲೆ ಗುರಿ ಹಚ್ಚಿ ಫಸ್ಟ್ ಟೈಮ್. ಅತ್ತೆ ಏನೂ ಮಾಡೋಕೆ ನಂಗೆ ಏನಂದರೆ ಏನಿಲ್ಲ, ನಂಗೆ ಒಲೆ ಉರಿ ಹಚ್ಚಕ್ಕೆ ಬರ್ತಿರ್ಲಿಲ್ಲ. ಅತ್ತೆಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ. ಇವತ್ತು ನಾನೇ ನಿನಗೋಸ್ಕರ ನನ್ನ ಕೈಯಾರ ಮಸಾಲೆ ದೋಸೆ ಮಾಡಿಕೊಂಡು ಇವತ್ತೆಷ್ಟು ಕೆಲಸ ಮಾಡಿದೆ ಗೊತ್ತಾ ನಾನು. ಇವತ್ತೇ ಫಸ್ಟ್ ಟೈಮು. ಅತ್ತೆ ಇಲ್ಲ ಅಂದರೆ ಎಲ್ಲ ಅವರೇ ಮಾಡ್ತಾಯಿದ್ರು. ಅದಕ್ಕೆ ನನ್ನ ನಾದಿನಿಗೋಸ್ಕರ ನಾನು ಏನಾದರೂ ಮಾಡ್ಕೊಂಡು ಬರಬೇಕು ಅಂತ ಮಾಡ್ಕೊಂಡು ಬಂದೆ. ಮತ್ತು ನಿನಗೆ ಹೊರಗಡೆಯಿಂದ ಐಸ್ ಕ್ರೀಮು, ಜಾಮು, ರಸಗುಲ್ಲ, ಆಮೇಲೆ ಎಲ್ಲ ಪ್ರತಿಯೊಂದನ್ನು tandoori roti, kaju kurma, paneer dal, fried rice, ghee rice, butter scotch ಎಲ್ಲ ಪ್ರತಿಯೊಂದನ್ನು ತೊಗೊಂಬಂದಿದ್ದೀನಿ. ನಿಂಗೆ ಏನು ಬೇಕಲ್ಲ, ನಿಂಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ತಿಂದು ಸ್ವಲ್ಪ ಸ್ವಲ್ಪನಾದರೂ ತಿನ್ನು ನೀನು, ಬಿಡೋಕೆ ಹೋಗ್ಬೇಡ. ಯಾಕಂದರೆ ಏನಾದರೂ ಆಸೆ ಇರುತ್ತೆ ನಿಂಗೆ, ಇದು ತಿನ್ನಬೇಕು ಇದು ತಿನ್ನಬೇಕು ಅಂತ. ಪ್ರತಿಯೊಂದನ್ನು ತಂದಿದ್ದೀನಿ ನಾನು. ಮತ್ತು ಹೊರಗಡೆ ಊಟನೂ ಕಟ್ಟಿಸ್ಕೊಂಬಂದಿದ್ದೀನಿ. ನಿಂಗೆ ಯಾವ್ದು ಆಸೆ ಇರುತ್ತೋ, ಯಾವುದಾದ್ರೂ ನೋಡಿದ್ದು ನಿಂಗೆ ತಿನ್ಬೇಕನ್ಸಿರುತ್ತೋ ಎಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಐಸ್ ಕ್ರೀಮನ್ನು ಕೋಲ್ಡ್ ಐಸಲ್ಲಿ ಇಟ್ಕೊಂಬಂದಿದ್ದೀನಿ ನಾನು, ಐಸು ಡಬ್ಬಿಲಿ, ಇಲ್ಲಾಂದರೆ ಅದು ಮೆಲ್ಟ್ ಆಗಿಬಿಡ್ತಿತ್ತಲ್ಲ ಅದಕ್ಕೆ. ಇದೆಲ್ಲ ತೊಗೊಂಡೋಗು, ನಿಂಗೇನು ಬೇಕಲ್ಲ ಅದೆಲ್ಲ ತಿನ್ನು. ಇಷ್ಟೆಲ್ಲ ಹೇಳಕ್ತಾಳ ಬಾಯಾಗ ಹಂಗೆ ಜಲ್ ಸುರಿಯಾಕತ್ತೈತಿ. ಅಲ್ಲ, ಈಕಿನ ನೋಡಿ ಜಲ್ ಸುರಿಯತನ್ನ. ಯವ್ವ ಬಾರ ತಂಗಿ, ಹಂಗೆ ನಿಂತು ಮಾತಾಡತ್ತಿಲ್ಲ ಬಾ. ಅಯ್ಯೋ ಆಂಟಿ, ಹಂಗೆ ಯಾಕೆ ನಡೆಯತ್ತೀರಾ? ನೀವಿರೋದೇ ಹಂಗೇನಾ? ಹಂಗೆ ಯಾಕೆ ನಡೀತಾ ಇದ್ದೀರಾ? ಅಯ್ಯೋ ಇಲ್ಲವಾ, ಅದು ನನ್ನ ನನ್ನ ಮಗ ಅದಾನಲ್ಲ. ಅಯ್ಯೋ ಇಲ್ಲ ವೈನಿ, ಅದು ಅವರು ಹಿತ್ಲಾಗ ನಮ್ಮ ಮನೆಯವರು ಜಳಕಕ್ಕೆ ನೀರು ಜಳಕ ಮಾಡಕತ್ತಿದ್ರ, ಅದಕ್ಕೆ ಸ್ವಲ್ಪ ನೀರು ತೋಡ್ಕೊಡ್ಬಾವೆ ಅಂತಂದಾರ. ಕಾಲಾಗ ಸಾಬೂನು ಇಟ್ಬಿಟ್ಟಾರ, ನೋಡಿಲ್ಲ ಇವರು. ಸಾಬೂನ್ ಮೇಲೆ ಕಾಲಿಟ್ಟು ಜರದ ಬತ್ತಲ ಬಿಳಾನ ನಡ ಹಿಡ್ಕೊಂಡ್ಬಿಟ್ಟೈತಿ, ನಡ್ಯಾಕ ಬರತ್ತ. ಅದಕ್ಕೆ ನೀ ಬರಾನ ಎದ್ದಿಲ್ಲ ಅವರು. ಬರ್ರಿ ಕುಂಡ್ರಿ. ಬೇಡ ಲಕ್ಷ್ಮಿ, ನಾನು ಹಿಂಗೆ ನಿಂದಿರ್ತೀನಿ, ಯಾಕಂದರೆ ಇದು ತುಂಬ ಕಾಸ್ಟ್ಲಿ ಇದು. ಈ ಸೀರೆ ಬೆಲೆ ಬಂದು 1 ಲಕ್ಷ ಗೊತ್ತಾ? 1 ಲಕ್ಷನಾ? ಹೌದು ಆಂಟಿ, 1 ಲಕ್ಷ ರೂಪಾಯಿ ಬೆಲೆ ಬಾಳೋ ಸೀರೆ. ಪಪ್ಪ ಮದುವೆಗೆಲ್ಲ ಇದೇ ಥರ ವೇರ್ ಮಾಡು ಅಂತ ಕೊಡಿಸಿದ್ದು. ನನಗೆ ಇದೇ ಥರ ತುಂಬ ಇಷ್ಟ. ಎಲ್ಲಾದರೂ ಹೋಗ್ಬೇಕಾದ್ರೆ, ಅತ್ತೆ ಕಡೆ ರಿಲೇಷನ್ ಹೋಗ್ಬೇಕಾದ್ರೆ ಇದೇ ಥರ ಬಟ್ಟೆ ಹಾಕ್ತೀನಿ. ನಾನು ಮಾತ್ರ ಹೊರಗಡೆ ಹೋಗ್ಬೇಕಾದ್ರೆ ನಂಗೆ ಇಷ್ಟ ಬಂದದ್ದು ಹಾಕ್ತೀನಿ. ಮತ್ತು ಆಂಟಿ, ನೀವು ಹೇಗಿದ್ದೀರಾ? ಈಗ ಹಾಸ್ಪಿಟ್ಲಿಗೆ ಏನಾದರೂ ಕರ್ಕೊಂಡು ಹೋಗ್ಲಾ ನಿಮ್ಮನ್ನ? ಇಲ್ಲ, ಬೇಡ ಬೇಡ. 1 ಲಕ್ಷ ರೂಪಾಯಿ ಸೀರೆ, ಅಲ್ಲಲ್ಲ, ಏನು ದೊಡ್ಡದೈತಲ್ಲ ಸೀರೆಗಿದು. ಲಕ್ಷ್ಮಿ, ನಡಿ ಒಳಗೆ ಹೋಗೋಣ.
ತಂಗಿ.
ತಂಗಿ, ನಿಮ್ಮ ಅಪ್ಪಾರು ಮತ್ತು ನಮ್ಮ ಸೊಸಿ ಅಪ್ಪದಾನಲ್ಲ, ಅವರು ದೋಸ್ತರಂತ ನನಗೂ ಗೊತ್ತಿರೋಕ್ಕಿಲ್ಲ. ಮೊನ್ನೆ ನನ್ನ ಸೊಸಿ ಅನ್ನೋದಿದ್ಲು.
ಯಾರು? ನಂಗೆ ಗೊತ್ತಿಲ್ಲಲ್ಲ ಅಂಕಲ್, ಯಾರು? ನಂಗೆ ಅಷ್ಟೊಂದು ಫ್ಲ್ಯಾಶ್ ಆಗ್ತಾ ಇಲ್ಲ. ಅದೇ ನಮ್ಮ ಮನೆಗೇನಿ ಗಂಗಾ ಅದಳಲ್ಲ, ಅವರ ಅಪ್ಪಾಜಿ. ಓ ಹೌದಲ್ಲ, ಅವತ್ತು ಬಟ್ಟೆ ಶಾಪಲ್ಲಿ ನನಗೆ ಅವ್ರಿಗೆ ಜಗಳ ಆಗಿತ್ತು. ನಾನು ಅದೇ ಥರ ಬಟ್ಟೆ ಸೆಲೆಕ್ಟ್ ಮಾಡಿದ್ದೆ, ಅವ್ರಿಗೂ ಅದೇ. ಪಪ್ಪ ಜೊತೆ ಮಾತಾಡಿ ಬಟ್ಟೆನ ನನಗೆ ಕೊಟ್ಟಿದ್ರೇನ. ಹೌದು, ಏನೋ ಇರ್ಬೋದು, ಮೇ ಬಿ ನಂಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸರಿ, ನೀನು ಊಟ ಮಾಡು, ನಿಂಗೆ ಏನು ಬೇಕೋ ಅದೆಲ್ಲ ತಿನ್ನು. ಹ್ಞೂ, ನಾನು ಬರ್ತೀನಿ. ಸ್ವಲ್ಪ ಮಮ್ಮಿ ಮನೆಗೆ ಹೋಗೋದೈತೆ ಅಲ್ಲಿ. ಅಂದರೆ ನಾನು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಬೇಕಾಗೈತಿ. ಹಾಗೆ ನಾನು ಕಾರ್ ತೊಗೊಂಬಂದಿದ್ದೆ, ಡ್ರೈವರ್ ಬಂದಾನ. ಈಗ ಮಮ್ಮಿ ಮನೆಗೆ ಹೋಗಿ ಅಲ್ಲಿಂದ ಸ್ಕೂಟಿ ತೊಗೊಂಡು ಮನೆಗೆ ಹೋಗ್ತೀನಿ, ಡ್ರೆಸ್ ಚೇಂಜ್ ಮಾಡಿ. ಈ ಥರ ನಂಗೆ ವೇರ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ. ಸರಿ, ಬರಲ್ಲ ಲಕ್ಷ್ಮಿ. ವೈನಿ, ನೀವು ಬಂದದ್ದು ನಂಗೆ ಭಾಳ ಖುಷಿ ಆಯಿತು. ನಿಮ್ಮನ್ನು ನೋಡಿ ನನಗೆ ನನ್ನ ದುಃಖ ಎಲ್ಲ ಮರ್ತೋಯ್ತು. ಅದಕ್ಕೆ ನಾನು ಒಂದು ಸಲ ಊರಿಗೆ ಬರ್ಬೇಕನ್ನೋ ಆಸೆ ಇತ್ತು. ನಿಮ್ಮನ್ನು ನೋಡಿ ಖುಷೀಲಿ ಕಣ್ಣೀರು ಬರ್ತೈತೆ. ಅಲ್ಲ, ಅದು ನೀನು ಫ್ರೀ ಇದ್ದರೆ ನಾಳೆ ನನ್ನ ಜೊತೆ ಬರ್ತೀಯಾ? ಶಾಪಿಂಗ್ ಹೋಗಿ ಬರೋಣ. ಶಾಪಿಂಗ ಹಂಗಂದ್ರೆ ಏನವ ಅದು? ಆಂಟಿ, ನಾಳೆ ಲಕ್ಷ್ಮಿಗೆ ಏನಾದರೂ ಬಟ್ಟೆ ಬರೆ ಕೊಡ್ಸ್ಕೊಂಡು ಬರ್ತಿದ್ದೆ, ಕಳಿಸ್ಕೊಡ್ತೀರಾ ನಾಳೆ? ಅಯ್ಯೋ ಹಂಗನ, ಆಯ್ತವ, ಕರ್ಕೊಂಡು ಹೋಗ, ಬೇಡ ನಂಗಿಲ್ಲ. ಆದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಾರ್ದು, ಯಾಕಂದ್ರೆ ಈಗ ಹಳ್ಳ ಹೊಳ್ಳಿ ದಾಟಂಗಿಲ್ಲಲ್ಲ, ಅದಕ್ಕೆ. ಕಳ ಕುಬ್ಸ ಮಾಡಕ್ಕೆ ಬರ್ಬೇಕು. ಯಾವಾಗ ಮಾಡ್ತಾರೆ ನಿಮ್ಮ ಮನ್ಯಾಗ ಬಂದ? ಆಂಟಿ don't worry, ಅತ್ತೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. 2 ಡೇಸಲ್ಲಿ ಕಮ್ಮಿಂಗ್. ಓಕೆ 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 ಸರಿ ಅಂಕಲ್ ಆಂಟಿ, ಬರ್ತೀನಿ. ಲಕ್ಷ್ಮಿ, ಹೋಗಿ ಬರ್ತೀನಿ. ಎಲ್ಲ ಊಟ ಮಾಡು. ಹ್ಞೂ, ನಾನು ನಿನ್ನ ನೋಡ್ಬೇಕನ್ನೋ ಆಸೆಗೆ ಬಂದೆ, ಆದ್ರೆ ನಂಗೆ ಇಲ್ಲಿ ಇರಬೇಕನ್ನೋ ಆಸೆ ಯಾಕೋ ಗೊತ್ತಿಲ್ಲ. ನಿಮ್ಮ ಅತ್ತೆ ನಿಮ್ಮ ಮಾವನ್ ನೋಡಿದ್ರೆ ನಂಗೆ ಇಲ್ಲಿ ಇರೋಕೆ ಮನಸ್ಸಾಗ್ತಾಯಿಲ್ಲ, ಅದಕ್ಕೆ ಬರ್ತೀನಿ. ಬೇಜಾರು ಮಾಡ್ಕೋಬೇಡ, ನಿಮ್ಮನ್ನ ಒಳಗೂ ಹೋಗ್ಬೇಡ, ಕುಂದ್ರಬೇಡ. ಆಕಿ ನೋಡಿಕೊಂಡು ಆಕಿ ಹೆಂಗೆ ಅದಾಳು ಅಂತ ಅಂದಿದ್ದ, ಅದಕ್ಕೆ ಬಂದೆ. ಎಲ್ಲಿ ಕತ್ತಲ್ಲಿ ಏನೂ ಇಲ್ಲ, ಒಂದು ಚಿನ್ನ ಚೈನ್ ಇಲ್ಲ, ನೆಕ್ಲೆಸ್ ಇಲ್ಲ, ಯಾಕೆ ಇಷ್ಟು ಸಿಂಪಲ್ ಆಗಿದೆಯಾ? ಇಲ್ಲ, ಹಾಗೇನಿಲ್ಲ, ಐತೆ, ತೆಗೆದಿಟ್ಟಿದ್ದೀನಿ. ಅಲ್ಲ ಲಕ್ಷ್ಮಿ, ನಾನು ಒಂದು ದೊಡ್ಡ ನೆಕ್ಲೆಸ್ ಕೊಟ್ಟಿದ್ನಲ್ಲ, ಅದೈತಾ ಇಲ್ವಾ? ಐತೈತೆ, ನಾನೇ ತೆಗೆದಿಟ್ಟಿದ್ದೇನೆ. ಎಲ್ಲಿ ಕೆಲಸ ಭಾಳ ಅಕ್ಕವ, ಅದನ್ನು ಹಾಕೊಂಡು ಕೊಂಡ್ರಕ್ಕೆ ನಂಗೆ ಆಗೋದಿಲ್ಲ, ಅದಕ್ಕೆ ತೆಗೆದಿಟ್ಟಿದ್ದೇನೆ. ಹ್ಞೂ ಹೌದಾ, ಸರಿ ಆಯಿತು, ಹುಷಾರು. ನಾನು ಬರಲ್ಲ ಲಕ್ಷ್ಮಿ. ಹ್ಞೂ, ಟೇಕ್ ಕೇರ್. ಅಯ್ಯೋ, ನನಗೋಸ್ಕರ ಎಲ್ಲ ಮಾಡಿಕೊಟ್ಟು ಸರ್. ಹ್ಞೂ, ನಾನು ತಿಂತೇನೆ. ಹ್ಞೂ, ಇವ್ರಿಗೂ ಹಚ್ಕೊಟ್ಟು ನಾನು ತಿಂತೇನೆ. ಯವ್ವ ಯವ್ವ ಅಯ್ಯವ್ವ. ಓಯ್, ಏನು ಮಕ ಮಕ ನೋಡ್ಕೊಂತಿತ್ತಿ, ಕಂಡಿಯೋ ಇಲ್ಲ ಅನ್ನರಂಗ. ಅತ್ತಿ, ಅದು ಎಲ್ಲ ವೈನಿ ಮತ್ತು ಅವ್ವ ಸೇರಿ ಮಾಡ್ಕಟ್ಕೊಂಬಂದಾರಲ್ಲ, ಅದಕ್ಕೆ ನಂಗೆ ಭಾಳ ಬಾಯಾಗ ನೀರು ಬರಾಕತ್ತಿ, ತಿನ್ಬೇಕು ಅನಿಸ್ತೈತಿ, ಅದಕ್ಕೆ ತಿನ್ಬೇಕು ಅನ್ನತ್ತೀನಿ. ತಿನ್ನು ಅಂತ ಹೋಗಿ ತಾಟ್ ಹಚ್ಕೊಂಬರ್ಗು ನಂಗೆ ಮೊದಲು ಏನೇನೈತಿ ಎಲ್ಲ ಹಚ್ಕೊಂಬಂದು ಕೊಡು, ಆಮೇಲೆ ತಿನ್ನುವಂತೆ. ಅಲ್ಲ, ನೀವು ಮನೆಗತೆ ಏನು ಮನೆಗತೆ ನಮಗೆ ಹಚ್ಕೊಂಬಂದು ಕೊಡ, ಇದನ್ನ ನೀ ಮಾಡಿದ್ದೇನೋ ಅದು ಬೇಡ, ನಮ್ಗೆ ಹಚ್ಕೊಂಬಂದು ಕೊಡು. ಹ್ಞೂ.
ನೋಡಿದ್ರಲ್ಲ ಲಕ್ಷ್ಮಿ ಜೀವನದಲ್ಲಿ ಅತ್ತಿ ಮಾವ ಎಷ್ಟೇ ತವ್ರ ಮನೆಯಿಂದ ತರಲಿ ಏನಿರಲಿ ಗಬ ಗಬ ಅಂತ ತಿಂದು ಮುಚ್ಚಿಟ್ಕೊಂಡು ತಿನ್ನೋ ಚಾಲಿ ಒಂದು ಭಾಳ ಇತ್ತ. ಹಂಗಾಗಿ ಮತ್ತು ಏನು ಗೊತ್ತಾ, ಇನ್ನೂ ಒಂದಂದ್ರೆ ಇನ್ನತನ ಆದರೂ ಲಕ್ಷ್ಮಿಗೆ ಮಾವ ಕಾಟಾನ ಕೊಡ್ತಾ ಇದ್ದಾನೆ. ಆ ಕಡೆಯಿಂದ ಈ ಕಡೆ ಹೇಳಿ, ಈ ಕಡೆಯಿಂದ ಆ ಕಡೆ ಹೇಳಿ ಲಕ್ಷ್ಮಿನ ಬಡಿಸೋದು ಬೈಸೋದು ಇನ್ನೂ ತನ ನಡೀತಾ ಇದೆ. ಆದರೆ ಈ ಥರ ಮಾವಗಳು ಇರ್ತಾರಂತ ಯಾವ ಜೀವನದಲ್ಲೂ ಅನ್ಕೊಳಕ್ಕಾಗಲ್ಲ. ಈ ಥರ ಕೆಟ್ಟ ಮಾವ, ಕೆಟ್ಟ ಬುದ್ಧಿ ಇರೋ ಮಾವ ಇನ್ನತನ ಆದರೂ ಅದಾನ. ಅವ್ನಿಗೆಂದ ದೇವರು ಒಂದು ಇದು ಮಾಡ್ತಾನ ಅನ್ನೋದು ಗೊತ್ತಿಲ್ಲ. ಲಕ್ಷ್ಮಿನ ಮಾತ್ರ ನಿಗ್ಗರ್ಸಿ ನೀರು ಕುಡಿಯಾಕತ್ತಾನ. ಇವ್ಗೆಂದು ದೇವ್ರ ಶಿಕ್ಷೆ ಕೊಡ್ತೈತೋ ಅದು ಗೊತ್ತಿಲ್ಲ. ಆದರೆ ಪಾಪ ಲಕ್ಷ್ಮಿ ಇನ್ನೂ ನೋವಲ್ಲೇ ಅನುಭವಿಸ್ತಾ ಇದ್ದಾಳೆ. ಇಷ್ಟು ಆಗಿ ಮಕ್ಕಳ ಮರಿ ಆದ್ರೂ ಆಕಿನ ಮಾವ ಕಾಡೋದು ಬಿಡ್ತಾ ಇಲ್ಲ, ಇದೇ ಥರ ಕಾಡ್ತಾ ಇದ್ದಾನೆ. ಇನ್ನು ದೇವ್ರು ಎಂದ ಅವನ್ನ ಕರ್ಕೊತಾನ ಅನ್ನೋ ಸಿಚುವೇಶನ್ ಒಳಗೆ ಲಕ್ಷ್ಮಿ ಅದಾಳ.